ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾಳೆ ಅಂದರೆ 22 ಸೆಪ್ಟೆಂಬರ್ಗೆ ನಮ್ಮ BENGALURU BULLS ಬಂದ್ಬಿಟ್ಟು GUJRAT GIANTS ಮುಂದೆ PKL season 12ರ ತನ್ನ 9ನೇ ಪಂದ್ಯವನ್ನು ಆಡಲಿದೆ. ಮತ್ತು ಈ ಪಂದ್ಯವನ್ನು ಗೆಲ್ಲುವುದು ನಮ್ಮ ತಂಡಕ್ಕೆ ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ಸತತವಾಗಿ 4 ಪಂದ್ಯಗಳಲ್ಲಿ ಗೆದ್ದ ಬಳಿಕ ನಮ್ಮ ತಂಡ ಮೊನ್ನೆ ತಮಿಳ್ ತಲೈವಾಸ್ ಮುಂದೆ ಸೋತಿದೆ. ಹಾಗಾಗಿ ನಾವೇನಾದರೂ ಈ ಪಂದ್ಯವನ್ನು ಕೂಡ ಸೋತರೆ ನಮಗಿನ್ನು ಮುಂದಿನ ಪ್ಲೇ ಆಫ್ಸ್ನ ಹಾದಿ ಸ್ವಲ್ಪ ಕಷ್ಟವಾಗಬಹುದು. ಹಾಗಾಗಿ ನಾವು ನಾಳೆಯ ಪಂದ್ಯದಲ್ಲಿ ಗುಜರಾತ್ ಜೈಂಟ್ಸನ್ನು ಹೇಗಾದರೂ ಮಾಡಿ ಸೋಲಿಸಲೇಬೇಕು. ಮತ್ತು ನಾವು ಗುಜರಾತ್ ಜೈಂಟ್ಸ್ ಬಗ್ಗೆ ಮಾತಾಡೋದಾದರೆ, ಗುಜರಾತ್ ಜೈಂಟ್ಸ್ ಅವರು ಈಗಾಗಲೇ 6 ಪಂದ್ಯವನ್ನು ಆಡಿದ್ದು, ಇದರಲ್ಲಿ 5ರಲ್ಲಿ ಸೋತು 1ರಲ್ಲಿ ಮಾತ್ರ ಗೆದ್ದಿದ್ದಾರೆ. ಹಾಗಾಗಿ ಈ ಬಾರಿ ಇವರೊಂದು ಉತ್ತಮವಾದ ಲಯದಲ್ಲಿ ಇಲ್ಲ. ಬಟ್ ಆದರೂ ಗುಜರಾತ್ ಜೈಂಟ್ಸ್ ಒಂದು ಸ್ಟ್ರಾಂಗ್ ಟೀಮ್ ಆಗಿದ್ದು ಇವರು ಯಾವಾಗ ಬೇಕಿದ್ರೂ ಲಯಕ್ಕೆ ಬರಬಹುದು. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ BENGALURU BULLS ಮತ್ತು ಗುಜರಾತ್ ಜೈಂಟ್ಸ್ ಪಂದ್ಯದ ಪ್ರಿವ್ಯೂವನ್ನು ಮಾಡೋಣ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಾವೀಗ ಈ ಎರಡು ತಂಡಗಳ PKL ಅಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ ಬಗ್ಗೆ ಮಾತಾಡೋದಾದರೆ, ಈವರೆಗೆ BENGALURU BULLS ಮತ್ತು ಗುಜರಾತ್ ಜೈಂಟ್ಸ್ ಅವರು ಟೋಟಲ್ ಆಗಿ 15 ಪಂದ್ಯದಲ್ಲಿ ಆಡಿದ್ದಾರೆ. ಮತ್ತು ಈ 15 ಪಂದ್ಯದಲ್ಲಿ BENGALURU BULLS ಅವರು ಕೇವಲ 5 ಪಂದ್ಯವನ್ನು ಗೆದ್ದರೆ, ಗುಜರಾತ್ ಜೈಂಟ್ಸ್ ಅವರು 8 ಪಂದ್ಯದಲ್ಲಿ ಗೆದ್ದಿದ್ದಾರೆ. ಮತ್ತು 2 ಪಂದ್ಯಗಳು ಟೈ ಆಗಿದ್ದು, ಇಲ್ಲಿ ಹೆಡ್ ಟು ಹೆಡ್ ರೆಕಾರ್ಡಲ್ಲಿ ಗುಜರಾತ್ ಜೈಂಟ್ಸ್ ಅವರು ಸ್ವಲ್ಪ ಎದುರಿದ್ದಾರೆ.
ಆದರೆ ಇದೆಲ್ಲ ಕಳೆದು ಹೋಗಿರುವ ಕತೆ.
ಇದರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸುವ ಅಗತ್ಯವಿಲ್ಲ. ಮತ್ತು ನಾವೀಗ ಕರೆಂಟ್ ಬಗ್ಗೆ ಮಾತಾಡೋದಾದರೆ, ಗುಜರಾತ್ ಜೈಂಟ್ಸ್ ಅವರ ಪರವಾಗಿ ರಾಕೇಶ್ ಅವರು ತುಂಬಾನೇ ಒಂದು ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಇವರು ಈ ಬಾರಿ ಟೋಟಲ್ ಆಗಿ 49 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಆವರೇಜ್ ಆಗಿ ಪ್ರತಿ ಪಂದ್ಯದಲ್ಲಿ 8ರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ನಾಳೆ ಕೂಡ ನಮಗೆ
ಇವರೇ ಒಬ್ಬ ದೊಡ್ಡ ಥ್ರೆಟ್ ಆಗಬಹುದು.
ಸೊ ನಾಳೆ ನಮ್ಮ ಡಿಫೆನ್ಸ್ ಅಲ್ಲಿ ರಾಕೇಶ್ ಅವರನ್ನು ತಡೆದರೆ ನಮಗೆ ಈ ಪಂದ್ಯವನ್ನು ಗೆಲ್ಲಲು ತುಂಬಾನೇ ಈಸಿ ಆಗುತ್ತೆ. ಆಮೇಲೆ ಇವರ ಬಳಿ ರೇಟಿಂಗ್ ಅಲ್ಲಿ ಹಿಮಾಂಶ್ ಅವರು ಕೂಡ ಇದ್ದು, ಇವರೀಗ ಅಷ್ಟೇನು ಉತ್ತಮವಾದಂಥ ಫಾರ್ಮಲ್ಲಿ ಇಲ್ಲ. ಅಂದರೆ ಇವರಲ್ಲಿ ಡೀಸೆಂಟ್ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ನಂತರ ಅಲ್ಲಿ ಡಿಫೆನ್ಸ್ ಬಗ್ಗೆ ಮಾತಾಡೋದಾದರೆ, ಡಿಫೆನ್ಸ್ ಅಲ್ಲಿ ನಿತಿನ್ ಪನ್ವಾರ್ ಅವರು ಉತ್ತಮವಾದಂಥ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ.
ಹಾಗಾಗಿ ಡಿಫೆನ್ಸಲ್ಲಿ ನಮಗೆ ಈ ಇಬ್ಬರು ಆಟಗಾರರೇ ಸಮಸ್ಯೆಯನ್ನು ಉಂಟು ಮಾಡಬಹುದು.
ಮತ್ತೆ ನಾವು ಇವರ ಕ್ಯಾಪ್ಟನ್ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಮೊಹಮ್ಮದ್ ರೇಜಾ ಸದ್ಲೋಯಿ ಅವರು ಏನೂ ಕೂಡ ಉತ್ತಮವಾದ ಫಾರ್ಮ್ ಅಲ್ಲಿ ಇಲ್ಲ. ಸೊ ಹಾಗಾಗಿ ಇವರಲ್ಲಿ ಉತ್ತಮವಾದಂಥ ಒಂದು ಫಾರ್ಮ್ ಅಲ್ಲಿ ಇಲ್ಲದಿರುವುದರಿಂದ ಗುಜರಾತ್ ಜೈಂಟ್ಸ್ ಪಂದ್ಯಗಳನ್ನು ಸೋಲುತ್ತಾ ಇದೆ. ಆದರೆ ನಮ್ಮ ಗ್ರಹಚಾರ ಕೆಟ್ಟು ನಾಳಿಲ್ಲಿ ಮೊಹಮ್ಮದ್ ರೇಜಾ ಸದ್ಲೋಯಿ ಅವರು ಫಾರ್ಮ್ಗೆ ಬಂದರೆ ನಾವು ಸೋಲೋದಂತೂ ಖಚಿತ. ಯಾಕೆಂದರೆ ಮೊಹಮ್ಮದ್ ರೇಜಾ ಸದ್ಲೋಯಿ ಅವರು ಅಷ್ಟೊಂದು ಅದ್ಭುತವಾದಂಥ ಆಟಗಾರ. ಆದರೆ ಇವರಲ್ಲಿ ಏನಾದರೂ ನಾಳೆ ಫಾರ್ಮ್ಗೆ ಬರದೇ ಇದ್ದರೆ ನಾವು ಈ ಪಂದ್ಯವನ್ನಂತೂ ಖಂಡಿತವಾಗಿಯೂ ಗೆಲ್ಲುತ್ತೇವೆ. ಯಾಕೆಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ನಮ್ಮ ರೈಡಿಂಗ್ ಮತ್ತು ಡಿಫೆನ್ಸ್ ಈ ಬಾರಿ PKL ತುಂಬಾನೇ ಬ್ಯಾಲೆನ್ಸ್ ಆಗಿದ್ದು, ಮೊನ್ನೆಯ ತಮಿಳ್ ತಲೈವಾಸ್ನ ಮುಂದಿನ ಪಂದ್ಯದಲ್ಲಿ ಕೂಡ ಕೆಲವು ಮಿಸ್ಟೇಕ್ ಮಾಡಿದ್ದರಿಂದ ನಾವಿಲ್ಲಿ ಪಂದ್ಯವನ್ನು ಸೋತೆವು. ಆ ಮಿಸ್ಟೇಕ್ಗಳನ್ನೇನಾದರೂ ಮಾಡದೇ ಹೋಗಿದ್ದರೆ ನಾವು ತಮಿಳ್ ತಲೈವಾಸ್ ಅವರನ್ನು ಕೂಡ ಸುಲಭದಲ್ಲೇ ಸೋಲಿಸಬಹುದಿತ್ತು. ಹಾಗಾಗಿ ಫ್ರೆಂಡ್ಸ್, ನಾವು ಗುಜರಾತ್ ಜೈಂಟ್ಸ್ ಮುಂದಿನ ಪಂದ್ಯದಲ್ಲಿ ಆ ಕೆಲವು ತಪ್ಪುಗಳನ್ನು ಮಾಡದೆ ಹೋದರೆ ಖಂಡಿತವಾಗಿಯೂ ನಾವು ಗುಜರಾತ್ ಜೈಂಟ್ಸ್ ಅನ್ನು ತುಂಬಾ ಸುಲಭವಾಗಿ ಸೋಲಿಸುತ್ತೇವೆ. ಮತ್ತು ನಾವೇನಾದರೂ ಇಲ್ಲಿ ನಾಳೆಯ ಪಂದ್ಯವನ್ನು ಗೆದ್ದರೆ ನಾವು ಸೀದಾ ಪಾಯಿಂಟ್ಸ್ ಟೇಬಲಲ್ಲಿ 7ರಿಂದ 4ನೇ ಸ್ಥಾನಕ್ಕೆ ಜಿಗಿಯುತ್ತೇವೆ.
ಹಾಗಾಗಿ ನಾಳೆಯ ಪಂದ್ಯ ನಮಗೆ ತುಂಬಾ ಒಂದು ಇಂಪಾರ್ಟೆಂಟ್ ಆದಂಥ ಪಂದ್ಯ. ಸೊ ನಿಮ್ಮ ಪ್ರಕಾರ ನಾಳೆಯ ಪಂದ್ಯವನ್ನು ಯಾರು ಗೆಲ್ಲಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.